ಸಚಿವ hd revanna ವಿರುದ್ಧ ಇದೀಗ a manju ಭೂಅಸ್ತ್ರವನ್ನ ಪ್ರಯೋಗ ಮಾಡಿದ್ದಾರೆ. ಮೈತ್ರಿ ಸರ್ಕಾರಕ್ಕೆ ಈ ಒಂದು ಭೂಅಸ್ತ್ರ ಏನಿದೆ ಅದು ಕಂಟಕವಾಗುತ್ತಾ ಅನ್ನೋ ಒಂದು ಪ್ರಶ್ನೆ ಈಗ ಮೂಡ್ತಾ ಇದೆ. revanna ವಿರುದ್ಧ a manju ಭೂಅಸ್ತ್ರವನ್ನ ಇದೀಗ ಪ್ರಯೋಗ ಮಾಡಿರೋದು. ನಿರಂತರವಾಗಿ ದೇವೇಗೌಡರ ಕುಟುಂಬದ ಮೇಲೆ ಆರೋಪಗಳನ್ನ ಮಾಡ್ತಾನೆ ಬರ್ತಿದ್ರು a manju. ಇವತ್ತು ಕೂಡ ಭೂಅಸ್ತ್ರದ ಒಂದು ಆರೋಪವನ್ನ ಮಾಡಿದ್ದಾರೆ. ಹಾಸನದಲ್ಲಿ ಸಚಿವ ರೇವಣ್ಣರಿಂದ ಭೂ ಕಬಳಿಕೆ ಆಗಿದೆ ಅನ್ನೋ ಒಂದು ಅಸ್ತ್ರವನ್ನ revanna ವಿರುದ್ಧ ಮಾಜಿ ಸಚಿವ, ಕಳೆದ ಬಾರಿ ಅರ್ಕಲ್ಗೂಡಿನಲ್ಲಿ ಸೋಲನ್ನ ಕಂಡಂತ a manju ಅವರು ಈಗ ಆರೋಪವನ್ನ ಮಾಡಿರೋದು. ಸಚಿವ hd revanna ವಿರುದ್ಧ ನೇರ ಟಾರ್ಗೆಟ್ ಇದೆ ಅವ್ರದ್ದು. ಮೈತ್ರಿ ಸರ್ಕಾರಕ್ಕೆ ಈ ಒಂದು ಅಸ್ತ್ರ ಕಂಟಕ ಆಗುವಂತಹ ಚಾನ್ಸಸ್ ಇದೆ. ಇನ್ನು hd revanna ಮೇಲೆ ಮಾಡಿರುವಂತಹ ಆರೋಪ ಏನಂತ ಹೇಳಿದ್ರೆ, ಅವರು ಭೂ ಕಬಳಿಕೆ ಮಾಡಿದ್ದಾರೆ. revanna ವಿರುದ್ಧ a manju ಗಂಭೀರವಾದ ಆರೋಪವನ್ನ ಮಾಡಿದ್ದಾರೆ. ಹಾಸನದ ಸೋಮನಹಳ್ಳಿಯಲ್ಲಿರುವಂತಹ 51 ಎಕರೆಯನ್ನ ಗುಳುಂ ಮಾಡಿದ್ದಾರೆ ಅನ್ನೊಂದು ಆರೋಪ ಅವರು ಮಾಡಿರೋದು. ಅಕ್ರಮವಾಗಿ 51 ಎಕರೆಯನ್ನ revanna ಅವರು ತಮ್ಮ ಕುಟುಂಬದವರ ಹೆಸರಿನಲ್ಲಿ ಅದನ್ನ ಅಕ್ರಮವಾಗಿ ತಮ್ಮ ಖಾತೆಗೆ ಮಾಡಿಕೊಂಡಿದ್ದಾರೆ. ಹಾಸನದಲ್ಲಿ ದಾಖಲೆಯನ್ನ ಕೂಡ a manju ಬಿಟ್ಟು ಅಲ್ಲಿ ರಿಲೀಸ್ ಮಾಡಿದ್ದಾರೆ. ಆ ಮೂಲಕ revanna ಅವರ ವಿರುದ್ಧ ನೇರವಾದಂತಹ ಫೈಟ್ಗೆ a manju ಈಗ ಎಳೆದಿರೋದು. ಈ ಮೂಲಕ ಮೈತ್ರಿ ಸರ್ಕಾರಕ್ಕೆ ಯಾವ ರೀತಿ ಕಂಟಕ ಆಗುತ್ತೆ ಇದು ಅನ್ನೋದು ಈಗ ಪ್ರಶ್ನೆ ಮೂಡಿದೆ.
ನೀವು ಕ್ರಮ ತಗೊಳ್ಳದೇ ಇರೋದ್ರಿಂದ ನನಗೆ ಎಲ್ಲೋ ಒಂದ್ ಕಡೆ ನನಗೆ ಅನುಮಾನ ಬರ್ತಾ ಇದೆ. ನೀವು ಕೂಡಲೇ ಕ್ರಮ ತಗೋಬೇಕು. ನೀವು 3 ದಿವಸಗಳೊಳಗಡೆ ಕ್ರಮ ತಗೊಳ್ದಲೆ ಅದನ್ನ ವರದಿ ಕೊಡದೇ ಇದ್ರೆ, ಈಗ ಹೊಸದಾಗಿ ಕರ್ನಾಟಕ ರಾಜ್ಯದ ಒಂದು ಭೂಮಂಡಳಿ ಇದು ಸರ್ಕಾರಿ ಜಾಗವನ್ನ ಕಬಳಿಸಿರ್ತಕ್ಕಂಥವ್ರಿಗೆ ಒಂದು ಕೋರ್ಟ್ನೆ ಮಾಡಿಬಿಟ್ಟಿದ್ದಾರೆ. ಆ ಕೋರ್ಟ್ಗೆ ನಾನು ಯಾರು ಇದರಲ್ಲಿ ಶಾಮೀಲಾಗಿದ್ದಾರೆ ಅವ್ರ ಬಗ್ಗೆ ಕೋರ್ಟ್ಗೆ ನಾನು ದಾಖಲೆ ಮಾಡ್ತೀನಿ ಅಂತ ಹೇಳಿ 69 ಎಕರೆ 19 ಗುಂಟೆಗೆ ಆ ಜಮೀನನ್ನ ಇದು ಕ್ರಮ ತಗೋಬೇಕು ಅಂತ ಹೇಳಿ ಇವತ್ತು DCಗೆ ಮತ್ತೊಮ್ಮೆ ನಾನು ಮನವಿ ಕೊಟ್ಟಿದ್ದೀನಿ. ಕಾರಣ ಏನು ಅಂದ್ರೆ, ಪದೇ ಪದೇ ಲಾಸ್ಟ್ ಟೈಮ್ ಬಂದಾಗ ನೀವು ಬರೀ ಹೇಳ್ಬಿಟ್ಟಿರ್ತೀರಿ, ಯೂ ಟರ್ನ್ ಆಗ್ಬಿಡ್ತೀರಿ, ನೀವು ಮಾತಾಡೋದೇ ಇಲ್ಲ, ಮಾತಾಡ್ಬಿಟ್ಟು ಹೇಳ್ತೀರಿ ಮಾಡಿದ್ದೀನಿ ಅಂತ. ನಮ್ಮ ಸೆಕ್ಷನ್ 63, 64ರಲ್ಲಿ ಕರ್ನಾಟಕ ಭೂ ಸುಧಾರಣೆಯ ಪ್ರಕಾರ ಒಟ್ಟು ಕುಟುಂಬಕ್ಕೆ ಎಷ್ಟು ಆಸ್ತಿ ಇರಬೇಕು, ಆ ಆಸ್ತಿಯ ವಿವರ ಕೊಡಿ. revanna ಅವರು ಮತ್ತೆ ಅವ್ರು ಇವ್ರನ್ನೆಲ್ಲ ನನಗೆ ಆಸ್ತಿ ವಿವರ ಕೊಡಿ. ಯಾಕಂದ್ರೆ ನಾನು ಆಸ್ತಿ ವಿವರನ ನಾನು ಚುನಾವಣೆಗೆ ನಿಂತಾಗ ನಾನು ನನ್ನ ಮಕ್ಕಳು ಮದುವೆ ಆಗದೆ ಇದ್ರೆ ಅಥವಾ ಬೇರೆ ಹೋಗದೆ ಇದ್ರೆ ಅದು ಒಟ್ಟು ಕುಟುಂಬದ ಆಸ್ತಿ 50 ಎಕರೆ ಮೇಲೆ ಇರಬಾರ್ದು ಅಂತ ಒಂದು ನಿಬಂಧನೆ ಇದೆ. ಅದ್ರ ಪ್ರಕಾರ ಇದೆಯಾ ಇಲ್ವಾ ಅಂತ ಕೇಳಕ್ ಸಲುವಾಗಿ ಅವರ ಆಸ್ತಿ ವಿವರ ಕೊಡಿ ಅಂತ ಹೇಳಿ ನಾನೀಗಾಗಲೇ ಅದನ್ನ ದೂರನ್ನ ಕೊಟ್ಟಿದ್ದೀನಿ. ಜೊತೆಗೆ ಈ ಜಮೀನಿನ ಅಗ್ರಿಕಲ್ಚರ್ ಲ್ಯಾಂಡ್ ಅನ್ನ ತಗೋಬೇಕಾದ್ರೆ ಅವನು ಸ್ವತಃ ಅಗ್ರಿಕಲ್ಚರಿಸ್ಟ್ ಆಗಿರ್ಬೇಕು, ಅಥವಾ ಅವತ್ತು 14, 15 ಒಳಗಡೆ 2 ಲಕ್ಷದ ರೂಪಾಯಿ ಆದಾಯದ ಒಳಗಡೆ ಇರಬೇಕು. ಅದು 79A, 79B ಅದಕ್ಕೆ ಒಳಪಡ್ತಾರ ಒಳಪಡಲ್ವಾ, ಇದ್ರ ಬಗ್ಗೆನೂ ನೀವು ಕೊಡಬೇಕು ಅಂತ.
ನಮ್ಮ ಜೊತೆ ಸ್ವತಃ a manju ಅವರೇ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ಮಂಜು ಅವರೇ.
revanna ಅವರ ವಿರುದ್ಧ ನಿರಂತರವಾಗಿ ಆರೋಪಗಳನ್ನ ಮಾಡ್ಕೊಂಡು ಬರ್ತಾ ಇದ್ರಿ. ಇವತ್ತು ಡಾಕ್ಯುಮೆಂಟ್ ಸಮೇತ ಒಂದಷ್ಟು ವಿಚಾರಗಳನ್ನ ಇಟ್ಟಿದ್ದೀರಿ. ಏನೇನು ವಿಚಾರಗಳಿದೆ, ನಿಮ್ಮ ಆರೋಪಗಳೇನೇನು?
ಸರ್ ಏನಿಲ್ಲ, ಒಟ್ಟು 69 ಎಕರೆ 16 ಗುಂಟೆ ಜಮೀನು 54, 55, 56ನೇ ಇಸ್ವಿನಲ್ಲಿ ಒಂದು ತಮಿಳುನಾಡು ಮೂಲತಃ 6 ಜನ, ನಮ್ಮ ಕರ್ನಾಟಕದಲ್ಲಿ ಇಬ್ಬರಿಗೆ ಒಟ್ಟು 8 ಜನಕ್ಕೆ ಜಂಟಿ ರಿಜಿಸ್ಟ್ರೇಷನ್ ಆಗುತ್ತೆ.
ಓಕೆ. ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಅದು ಬೀಳ್ ಬಿದ್ಬಿಡುತ್ತೆ, ಸರ್ಕಾರ ಆಗುತ್ತೆ.
ಹ್ಮ್ ಹ್ಮ್
ಅದು ಇನ್ ಬಿಟ್ವೀನ್ ಒಂದು ಆ 8 ಜನ ಸೇರಿ ಒಬ್ರು ಅವ್ರ ಬೀಗ್ತಿಗೆ ಒಂದು 30 ಎಕರೆನ ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಕೊಡ್ತಾರೆ, ಲೀಸ್ ಅದನ್ನ ಬರ್ಕೊಡ್ತಾರೆ ಡಾಕ್ಯುಮೆಂಟ್.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಅವರು ಉಳೋದಿಲ್ಲ, ಸರ್ಕಾರ ಬೀಳಾಗುತ್ತೆ.
ಓಕೆ.
ಒನ್ ಫೈನ್ ಡೇ 2015ರಲ್ಲಿ same land will be registered in Revanna son's name and Deve Gowda's mother in law's name.
ಹ್ಮ್ ಹ್ಮ್ ಹ್ಮ್
ಸರ್ಕಾರದ ಜಮೀನಾದ್ಮೇಲೆ ಬೀಳಾದ್ಮೇಲೆ ರಿಸ್ಟೋರ್ ಮಾಡೋದಕ್ಕೆ ಅಧಿಕಾರ ಯಾರಿಗಿದೆ?
ಓಕೆ.
ರಿಸ್ಟೋರ್ ಮಾಡೋಕ್ಕೆ ಅಧಿಕಾರ ಇರ್ತಕ್ಕಂಥದ್ದು ನನ್ನ ತಿಳುವಳಿಕೆ ಪ್ರಕಾರ DC ಮಾತ್ರ.
ಹ್ಮ್ ಹ್ಮ್ ಓಕೆ.
DC ಇಲ್ದೇನೆ ರಿಸ್ಟೋರ್ ಒಂದು ಲೆಟರ್ ತೋರಿಸ್ತಾರೆ, ಒಂದು ಕಾಪಿನಲ್ಲಿ 909 ನಂಬರ್ ತೋರಿಸಿ ಹಾಸನ ತಾಲೂಕಿನ ತಹಸೀಲ್ದಾರ್ ಅವರ ಆದೇಶದ ಮೇಲೆ ರಿಸ್ಟೋರ್ ಮಾಡಿದೆ ಅಂತ ಹೇಳಿ ತೋರಿಸ್ತಾರೆ.
ಹ್ಮ್ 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 ಹ್ಮ್
ನೀವು ರಿಸ್ಟೋರ್ ಮಾಡಿದೀನಿ ಅಂತ ತೋರಿಸಿದ ಮೇಲೆ ಒಟ್ಟು 14 ಪಾಣಿಗಳು, 3ಕ್ಕೆ ಮಾತ್ರ ತೋರಿಸ್ತಾರೆ, ಮಿಕ್ಕಿದ ಯಾವ್ದಕ್ಕೂ ತೋರಿಸಲ್ಲ.
ಓಕೆ.
ಇಲ್ಲಿ that show 2014ರಲ್ಲಿ ಇವರು ಈ ಲ್ಯಾಂಡ್ ಅನ್ನ ಗ್ರಾಪ್ ಮಾಡೋದಕ್ಕೇನೆ ಆ ಸಂಬಂಧಪಟ್ಟ ಅಧಿಕಾರಿಗಳು ಅವರೆಲ್ಲ ಸೇರ್ಕೊಂಡು ಇವ್ರ ಹೆಸರು ಮಾಡಿಸ್ಕೊತಾರೆ.
2016 ಅದು 2016.
14, 15.
Okay okay. ಹ್ಮ್
ಅದಕ್ಕಿಂತ ಹಿಂದೆ 8 ಜನ ಒಬ್ಬೊಮ್ಮನಿಗೆ ಅವರ ಬೀಗ್ತಿಗೆ 30 ಎಕರೆ ಜಾಗವನ್ನ ಲೀಸ್ ಮಾಡ್ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಯ್ಯಮ್ಮ ಪೊಸಿಷನ್ ಅಲ್ಲಿ ಇರ್ತಾರೆ, ಅವ್ರ ಕಂದಾಯ ಕಟ್ಕೊಂಡವ್ರೆ, ಅವ್ರ ಹೆಸರಲ್ಲಿ ಡಾಕ್ಯುಮೆಂಟ್ ಇದೆ, ಅದಿದ್ದು ರಿಜಿಸ್ಟರ್ ಅದನ್ನ ರಿಸ್ಟೋರ್ ಮಾಡ್ತಾರೆ.
ಹ್ಮ್
ಅಂದ್ರೆ ಇವರು ಅಧಿಕಾರವನ್ನ ಉಪಯೋಗ ಮಾಡಿಕೊಂಡು, ದುರುಪಯೋಗ ಅನ್ನೋದಕ್ಕಿಂತ ಅವ್ರಿಗೆ ಉಪಯೋಗ ಮಾಡಿಕೊಂಡು ಆಸ್ತಿನ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅದು ಸರ್ಕಾರದ ಬೀಳನ್ನ ರಿಸ್ಟೋರ್ ಮಾಡ್ತಕ್ಕಂಥ ಅಧಿಕಾರ ಇರ್ತಕ್ಕಂಥದ್ದು DC ಮಾತ್ರ.
ಹ್ಮ್ ಹ್ಮ್ ಅಂದ್ರೆ ನಿಮ್ಮ ಆರೋಪ ಈಗ DC ಅವರ ಇನ್ವಾಲ್ವ್ಮೆಂಟ್ ಕೂಡ ಇದೆ ಅಂತ ಆರೋಪ ಮಾಡ್ತಿದ್ದೀರಾ ನೀವು?
ಇದು ತಹಸೀಲ್ದಾರ್, ಉಪ ತಹಸೀಲ್ದಾರ್, ತಹಸೀಲ್ದಾರ್ ರಿಸ್ಟೋರ್ ಮಾಡೋದು ಹೆಂಗ್ ಮಾಡಿದ್ದಾರೆ, ಅದನ್ನ ಕೂಡಲೇ ಕ್ರಮ ತಗೋಬೇಕು, ಆಸ್ತಿ ಸರ್ಕಾರದ ಆಗ್ಬೇಕು ಅಂತ ನನ್ನ ಒತ್ತಾಯ. ಅವ್ರು ಏನಾದ್ರು ಮಾಡದೇ ಇದ್ರೆ ಈಗ ಸರ್ಕಾರದ ಒಂದು ಈಗಾಗಲೇ ರೆವಿನ್ಯೂ ಒಂದು ಇದನ್ನೇ ಮಾಡಿದಾರಲ್ಲ ಕೋರ್ಟ್, 3 ದಿವಸ ಟೈಮ್ ಕೊಟ್ಟಿದ್ದೀನಿ, 20 ದಿವಸ ಆಗಿದೆ, ಇಲ್ಲಿವರೆಗೂ DCಗೆ ಅದಕ್ಕೆ ಉತ್ತರ ಕೊಡಕ್ಕಾಗಿಲ್ಲ.
ಅಲ್ಲ, DC ಅವರ ಇನ್ವಾಲ್ವ್ಮೆಂಟ್ ಕೂಡ ಇದೆ ಅಂತ ಹೇಳ್ತೀರಾ ಮಂಜು ಅವರೇ, ಹೇಗೆ ಅಂತ? ಹ್ಮ್ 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 ಹ್ಮ್
ಸೊ ನಾನು I go to the court ask for the justice.
ಇದು ಮತ್ತೊಂದು ರೌಂಡ್ ಆಫ್ ವಾರ ಈಗ a manju ಮತ್ತೆ DC ಅವರ ನಡುವೆ.
ಅಲ್ಲ, ಇದು ವಾರಲ್ಲ ಇದು, I am sorry, ಪಾಪ ಆಯಮ್ ಇದ್ದಾಗ ಏನಾಗಿಲ್ಲ, ಇದು ಇಲ್ಲಿ ಹಿಂದೆ ಆಗಿರೋದು. ನಾನು I want to blame Shri Dhanesh.
ಅಲ್ಲ ಅಲ್ಲ, ಈ ಹಿಂದೆ ಕೂಡ ಸಾಕಷ್ಟು ನೋಡಿದ್ದಾರೆ ರಾಜ್ಯದ ಜನತೆ, ಹಾಸನದವರು ಕೂಡ.
ನೋಡಿ, DC ಮೇಲೆ ವಾರ ಅಂತ ಇರೋದು ನೀವು ಟಿವಿನಲ್ಲಿ ಪ್ರಚಾರಕ್ಕೆ ತಗೊಳಕ್ಕೆ ಹೇಳೋದಂತ ಬಿಟ್ಬಿಡಿ ದಯವಿಟ್ಟು.
ಅಲ್ಲಲ್ಲ, ನಾನು ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ, ಏನಾದ್ರು ವಾರ ಅಥವಾ ನಿಮ್ಮ ಜಸ್ಟ್ ಒಂದು ಕಂಪ್ಲೇಂಟ್ ಆರೋಪನ ಅಂತ.
ನಾನು DC ಅವರು ಇದನ್ನ ಕಾನೂನು ಪ್ರಕಾರ ಮಾಡ್ಲಿ ಅಂತ ಒತ್ತಾಯ ಮಾಡ್ತಾ ಇದ್ದೀನಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
Thank you.
Manju ಅವರೇ, ಇನ್ನೊಂದು ವಿಚಾರ, ಬಹಳ ಒಂದು JDS ವಲಯದಲ್ಲಿ ಚರ್ಚೆ ಇದೆ ಅಂತ, a.
ಹೇಳಿ ಸರ್.
manju ಅವರಿಗೆ ಒಂದು ರೀತಿ ಸೋಲಿನ ಹತಾಶೆ ಇದೆ, ಹಾಗಾಗಿ ಈ ರೀತಿಯಾಗಿ ನಿರಂತರವಾಗಿ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ.
ಏನಂತ?
ಸೋಲಿನ ಹತಾಶೆ ಆಗಿದೆ, ಕಳೆದ ಬಾರಿ ವಿಧಾನಸಭಾ ಒಂದು ಎಲೆಕ್ಷನ್ ಅಲ್ಲಿ ಸೋತಿರೋದು ಬಹಳ ಪರ್ಸನಲ್ ಆಗಿ ತಗೊಂಡ್ಬಿಟ್ಟಿದ್ದಾರೆ ಅಂತ.
ಚುನಾವಣೆ ಸೋಲು ಗೆಲುವು ಎರಡನ್ನೂ ನೋಡಿರೋ ನಾನು.
ಹ್ಮ್ ಹ್ಮ್
ನಾನೇನು ನಮ್ಮಪ್ಪ ಚುನಾವಣೆಯಲ್ಲಿ ಗೆಲ್ಬೇಕು, ಮಂತ್ರಿ ಆಗ್ಬೇಕು ಅಂತ ಏನು ನನ್ಗೇನು ಜನನ ಕೊಟ್ಟಿರ್ಲಿಲ್ಲ.
ಓಕೆ.
ಸಿಕ್ಕಂತ ಅವಕಾಶದಲ್ಲಿ ಜನರಿಗೆ ಸೇವೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ನಾನು ರೈತರ ಮಗನಾಗಿ ಬಂದಿ, ನಾನು ಪ್ರಧಾನಮಂತ್ರಿ ಮಗ ಆಗಿ ಇನ್ನೊಬ್ಬಾಗಿ ನಾನು ಲ್ಯಾಂಡ್ ಗ್ರಾಬಿಂಗ್ ಯಾವ ಮಾಡ್ಕೊಂಡ್ ಬಂದಿಲ್ಲ.
ಹ್ಮ್ ಹ್ಮ್
ಸತ್ಯಕ್ಕೆ ಜಯ ಇದೆ. I come back once again, you see in future.
Fine fine, thank you a. Manju ಅವರೇ. ಎಸ್, ಇದು a. manju ಮಾಜಿ ಸಚಿವರು. ಅವರು ಬಹಳ ಗಂಭೀರವಾದಂತಹ ಆರೋಪಗಳನ್ನು ಮಾಡಿದ್ದಾರೆ. ಸುಮಾರು 51 ಎಕರೆಗೂ ಹೆಚ್ಚು ಅಲ್ಲಿ ಅಕ್ರಮ ಆಸ್ತಿಯನ್ನ ಅವರ ಕುಟುಂಬದವರ ಹೆಸರಿಗೆ, revanna ಅವರ ಪುತ್ರ ಜೊತೆಗೆ ಏನು ಹೆಸರು ಹೇಳಿದ್ರು, ಎಲ್ಲರ ಒಂದು ಹೆಸರಲ್ಲಿ ಈಗ ಮಾಡಲಾಗಿದೆ ಅನ್ನೋ ಒಂದು ಆರೋಪವನ್ನ ಮಾಡ್ತಿದ್ದಾರೆ.